ತಾತ, ತಾತ,
ಯಾರಪ್ಪ ನೀನು? ಯಾರು ಬೇಕಾಗಿತ್ತು?
ಬಹಳ ಹೊಟ್ಟೆ ಸಿಗತೈತ ತಾತ, ಉಂಬಕ್ಕೇನಿದ್ರು ಕೊಡು ತಾತ. ಅಮ್ಮ ಅಮ್ಮ,
ಇನ್ನೊಂದು ಸ್ವಲ್ಪ ಹೊತ್ನಾಗ ನನ್ನ ಮೊಮ್ಮಕ್ಕಳು ಬೇರೆ ಹೊಟ್ಟೆಸ್ಕೊಂಡ್ ಬರ್ತಾವ, ಏನಪ್ಪ ಮಾಡೋಣ?
ಇಲ್ಲ ಅಂತ ಮಾತ್ರ ಅನ್ಬಾರ್ದ ತಾತ, ಹೊಟ್ಟೆ ಬಹಳ ಸಿಗತೈತಿ, ಉಂಬ ಕೊಡು ತಾತ. ಬೇಕಾದ್ರೆ ಉಂಡೋಗಿ ಫೈವ್ ಸ್ಟಾರ್ ಹೋಟ್ಲಿಂದ ಏನ್ ಬೇಕಾದ್ರೆ ತಗೊಂಬಂದ್ ಕೊಡ್ತೀನಿ ತಾತ, ಕೊಡು ತಾತ.
ಇವತ್ತೇನೋ ತಂದು ಕೊಟ್ಬಿಡ್ತೀಯಪ್ಪ, ನಾಳೆ ಮತ್ತೆ ಅದನ್ನ ಕೇಳಿದ್ರೆ ನನ್ನ ಮಕ್ಕಳಿಗೆ ಎಲ್ಲಿಂದ ತಂದು ಕೊಡ್ಲಿ? ನಾವೇನೋ ಒಂದೊಪ್ಪ ತುಂಡ್ರೇನು, ಒಂದೊಪ್ಪ ಉಪವಾಸ ಇದ್ರೇನು, ಹಂಗ ಕಾಲ ಕಳೆದು ಅಭ್ಯಾಸ ಐತೆ. ಆದ್ರೆ ನಿನಗೆ ಉಪವಾಸ ಇದ್ದು ಅಭ್ಯಾಸ ಇಲ್ಲ ಅನಿಸ್ತೈತೆ. ನೀನು ಉಂಡು ಹೋಗು, ನಾನು ನನ್ನ ಮೊಮ್ಮಕ್ಕಳಿಗೆ ಏನೋ ಒಂದು ಹೆಂಗ ಒಂದು ಹೇಳ್ಕೊಂತೀನಿ, ಹೋಗು ಹೋಗು.
ಅಪ್ಪ, ಲೇ ತುಂಬಾ ಕಸಂತ್ರಲ್ಲೇ, ನೀವನ್ ಮನುಷ್ಯರ ರಾಕ್ಷಸರ?
ತಿಂಬ ಅನ್ನ? ಹಾಂ, ಇವತ್ತು ಗೊತ್ತಾಯ್ತ ನಿನಗೆ ಇದ್ರ ಬೆಲೆ? ನಿನ್ನೇನೋ ಹೇಳ್ತಿದ್ದೆ. ಹಾಂ ಹಾಂ, ನನ್ನ ಸ್ವಲ್ಪ ಜಲ್ದಿ ಕೊಡೋಣ. ಹಾಂ ಹಾಂ, ಒಳ್ಳೆ ಟಿಫನ್ ಬೆಳ ಬೆಳಿಗ್ಗೆ. ಹ್ಞೂ.
ಹಾ ಹಾ, ಇವಾಗಲೇ ಬಂದಿರಲಿ ಅಪ್ಪ, ಇವಾಗಲೇ ಬಂದಿರಲಿ ಅಪ್ಪ. Okay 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 okay. ಏಯ್ ಬರ್ಲೇ ಹೋಗೋಣ.
ಹ್ಞೂ.
ಲೇ, ಏನ್ ಲೇಪ್ಪ ನಿಂದು?
ಲೇಯ್ ನಿಮ್ಮ ನಾಯಿ ಬ ತೋರಿಸ್ಬೇಡ, ಬರ್ಲೇ ಹೋಗೋಣ.
ಡೇಯ್, ಐದು ನಿಮಿಷ ಬಾಲೆಯಪ್ಪ, ತಿಂದೋಗ್ಬಿಡೋಣ.
ಬಾನ ಗತಿ ಇಲ್ದಂಗ್ ಮಾಡ್ದಾಗ ಮಾಡ್ಬೇಡ, ಬರ್ಲೇ ಹೋಗೋಣ.
ಸರ್, ಐದು ನಿಮಿಷ ಕುತ್ಕೊಂಡು ತಿಂದು ಹೋಗ್ಬೋದಲ್ವಾ? ಸುಮ್ಮನೆ ಊಟ ವೇಸ್ಟ್ ಆಗಲ್ವಾ?
ಏಯ್ ಅವೆಲ್ಲ ಬಿಡು, ನಿನ್ ರೊಕ್ಕ ನಿನ್ನ ಕೊಡಿನಲ್ಲ, ನಿನ್ ನಿನ್ ನೋಡ್ಕೆ. ಏಯ್ ಬರ್ಲೇ. ಇಂಥ ಸೋ ಮಕ್ಕಳಿಂದ ಯಾವ ಅಂತ ಕಾಣಿಸ್ಕೋಬೇಕು ನಾನು.
ಕೊಂಡ್ ಮುಂದೆ ನನ್ನ ಬಿಟ್ಟೋಗ್ಬೇಕಾರೆ ಅರ್ಥ ಆಗಿಲ್ಲ ನಿನ್ಗೆ? ಉಂಬಕ್ಕಿಲ್ದ ಉಪವಾಸದಿಂದ ಎಷ್ಟು ಜನ ಸಾಯ್ತಾರೆ ನೋಡಂದಾಗ ನೀನೇನಂದೆ?
ಸೂಡಾನ್ ಮುಂದೆ ಕರ್ನಾಟಕವು ತಲೆ ತಗ್ಗಿಸಬೇಕಾದ ಹೃದಯ ವಿದ್ರಾವಕ ವರದಿಯದು. ಬಿಸಿಲನಾಡು ರಾಯಚೂರಿನಲ್ಲಿ ಅಪೌಷ್ಟಿಕತೆ ಅನ್ನುವ ಪರಮ ರಕ್ಕಸ ತಾಂಡವ ಮಾಡುತ್ತಿದ್ದ.
ನೋಡ್ಲೇ, ಅದ್ ನೋಡೋಣ ಕಲ್ತ್ಗಲೇ.
ಅಪೌಷ್ಟಿಕತೆಗೆ ಪುಟ್ಟ ಪುಟ್ಟ ಕಂದಮ್ಮಗಳು ಸಾವಿನ ದವಡೆಯಲ್ಲಿ ನಿಂತಿದ್ದ ಸಮಯವದು.
ಹೊಟ್ಟೆ ಊಟ ಇಲ್ದಂಗೆ ಎಷ್ಟು ಜನ ಸಾಯ್ತಾರ ನೋಡು.
ಆ ಸಂದರ್ಭದಲ್ಲಿ ದೇವದುರ್ಗಕ್ಕೆ ಎಂಟ್ರಿ ಕೊಟ್ಟ ಟಿವಿ ನೈನ್ ತಂಡ ಅಲ್ಲಿನ ಅಪೌಷ್ಟಿಕತೆಯ ಬಗ್ಗೆ ಮತ್ತು ಅಪೌಷ್ಟಿಕತೆಗೆ ಬಲಿಯಾದ ಎರಡು ಕಂದಮ್ಮಗಳ ಕುರಿತಾದ ವಿಸ್ತೃತ ವರದಿಯನ್ನ ಆಧರಿಸಿ ಅನ್ನ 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 ಶೀರ್ಷಿಕೆಯಡಿ ಟಿವಿ ನೈನ್ ಅಭಿಯಾನವನ್ನೇ ಕೈಗೊಂಡಿತ್ತು.
ಯಾವ ಯಾವ್ದ ಕರ್ಮ ನೋಡಿ ಕಲಿಬೇಕಂಬುದು ನನಗೇನಲ್ಲ, ನನ್ನ ರೊಕ್ಕ ನನ್ನ ಇಷ್ಟ.
ಈ ಮೂಲಕ ಸಾಮಾಜಿಕ ಬದ್ಧತೆಯನ್ನ ಎತ್ತಿ ಹಿಡಿದಿತ್ತು.
ಯಾವಾಗ್ಲೂ ಇದಾತಿ ಮಿಂಡ ಮಕ್ಕಳದು.
ನಾವು ಕೂಡ ಊರ್ ಬಿಟ್ಟು ಬದುಕಕ್ಕಂತ ಹೋದಾಗ ಎಷ್ಟೋ ಸಲ ತಿಂಬಕ್ ಅನ್ನ ಇಲ್ದಂಗೆ ಸತ್ಬಿಟ್ಟಿವಿಲೇ.
ಏನ್ ಮಾಡೋಣ ಇವಾಗ?
ಲೋ ಮಚ್ಚ, ಸಾಕು ಬಾರ, ಹೊಟ್ಟೆ ತುಂಬೈತೆ.
ಹೌದಾ?
ಆಮೇಲೆ ಬೇಕಾದ್ರೆ ನೋಡೋಣ.
ಸರಿ ಸರಿ ಬಾ, ನಂಗೂ ಯಾಕೋ ಹೊಟ್ಟೆ ತುಂಬಿಟ್ಟೈತೆ. ಸಾಯಂಕಾಲ ಸ್ನಾಕ್ ತಿನ್ಕೊಂಡ್ರಾಯ್ತು ಬಾ.
ತಿಳಿಯೋ ಮನುಜ ಅನ್ನದ ಬೆಲೆಯ, ಕಸದಲ್ಲಿ ಹಾಕದಿರು ಹಸಿದವರ ಪಾಲು.
ಜನಗಳು ಆ ಥರ ಅನ್ನ ವೇಸ್ಟ್ ಮಾಡೋದು ನೋಡಿದಾಗ ನಮಗೆ ಸಂಕಟ ಆಗೋದು. ಅಂಥವ್ರಾಗ ನೀನು ನಮ್ಮ ಜೊತೆಗಿದ್ದನು, ನೀನು ಹಂಗೆ ಮಾಡಿದಾಗ ನಮಗೆ ತಡ್ಕೊಂಬಕ್ಕಾಗಲ್ಲ. ಹೇಳಿದ್ರೆ ನೀನು ಕೇಳ್ತಾನೂ ಇರಲಿಲ್ಲ. ನಿನಗೆ ಹೆಂಗೆ ಅರ್ಥ ಮಾಡಿಸ್ಬೇಕಂತ ಗೊತ್ತಾಗದೆ ಈ ಥರ ಮಾಡಿದ್ವಿ.
ನೀನೇ ನೋಡು, ಅದೇ ಅನ್ನ ಬೆಳೆಯಕಂತ ಇಷ್ಟು ವಯಸ್ಸಾಗಿರೋರಿಂದ ಹಿಡ್ದು ಆ ಚಿಕ್ಕ ಮಕ್ಳವ್ರಿಗೂ ಎಷ್ಟು ಕಷ್ಟ ಪಡ್ತಾರೆ ಅಂತ. ನಾವು ರೈತರ ಮಕ್ಕಳೇನೆ. ಪ್ರತಿ ಸಲ ನೀ ಅನ್ನ ವೇಸ್ಟ್ ಮಾಡ್ದಾಗ್ಲೂ ನಮಗೆ ಉರಿ ಬಿಸಲ್ ಬದುಕು ಮಾಡೋ ನಮ್ಮ ಅಪ್ಪ ಅಮ್ಮ ನೆನಪಾಗೋರು. ಅವ್ರ ಸುಸಭ್ಯವರಿಗೆ ಬೆಲೆನೇ ಇಲ್ವಾ ಅನ್ಸೋದು.
ನಿನ್ ತಕ ರೊಕ್ಕ ಐತೆ ಅಂದ ಮಾತ್ರಕ್ಕೆ ಅನ್ನ ವೇಸ್ಟ್ ಮಾಡೋದು ದೊಡ್ಡ ತಪ್ಪಾಗುತ್ತೆ. ಆ ಅಧಿಕಾರನೂ ನಮಗಿಲ್ಲ.
ಮುಟ್ನಂತ ಮಾತು ಹೇಳ್ದೆ ಕಣಪ್ಪ. ದುಡಿಯೋ ಕೈಗಳಿಗಿಂತ ಅನ್ನ ಚೆಲ್ಲೋ ಕೈಗಳೇ ಬಾಳ ಆಗ್ಬಿಟ್ಟವ. ಕೊಡು, ಇವಾಗ ಅದ್ರ ಉಂಬ ಕೊಡು.
ಎಷ್ಟೋ ಜೀವ ಮರುಗುತ್ತಲಿಹವು ಹಸಿವೆಂಬ ಕ್ರಂದನ ಮುಗಿಲ ಮುಟ್ಟಿ. ಎಷ್ಟೋ ಜೀವ ಮರುಗುತ್ತಲಿಹವು ಹಸಿವೆಂಬ ಕ್ರಂದನ ಮುಗಿಲ ಮುಟ್ಟಿ. ಅನ್ನದ ಪ್ರತಿ ಅಗುಳಿನಲೂ ರೈತನ ಶ್ರಮ ತುಂಬಿಹುದು, ಬೆಲೆ ಕೊಡುವ ಕರ್ತವ್ಯವು ನಮದಾಗಿದೆ. ಅನ್ನದ ಪ್ರತಿ ಅಗುಳಿನಲೂ ರೈತನ ಶ್ರಮ ತುಂಬಿಹುದು, ಬೆಲೆ ಕೊಡುವ ಕರ್ತವ್ಯವು ನಮದಾಗಿದೆ.
ಸ್ನೇಹಿತರೆ, ನಾವು ಚೆಲ್ಲೋ ಅನ್ನನ ಉಳಿಸೋ ಪ್ರಯತ್ನ ಮಾಡಿದ್ರೆ ಎಲ್ಲೋ ಒಂದು ಕಡೆ ಎಷ್ಟೋ ಹಸಿದಂಥ ಜೀವಗಳಿಗೆ ಒಂದು ಒಪ್ಪತ್ತಿನ ಊಟಕ್ಕಾದ್ರೂ ಆಗುತ್ತೆ ಅಲ್ವಾ?